ಯುವಕ ಮಂಡಲ ಕುಂಡಡ್ಕ ಮುಕ್ಕೂರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬೆಳ್ಳಾರೆ ವಲಯ ಪೆರುವಾಜೆ ಒಕ್ಕೂಟ ಇದರ ಆಶ್ರಯದಲ್ಲಿ ಭಾರತೀಯ ಅಂಚೆ ಇಲಾಖೆ ಪುತ್ತೂರು ವಿಭಾಗ ಸಹಕಾರದೊಂದಿಗೆ ಅಂಚೆ ಜನಸಂಪರ್ಕ ಅಭಿಯಾನ ಆಧಾರ್ ನೋಂದಣಿ ಮತ್ತು ತಿದ್ದುಪಡಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀ ಜಗನ್ನಾಥ ಪೂಜಾರಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಪೆರುವಾಜೆ, ಮುಖ್ಯ ಅತಿಥಿಗಳಾಗಿ ಸುಬ್ರಾಯ ಭಟ್ ನೀರ್ಕಜೆ, ಪ್ರಗತಿಪರ ಕೃಷಿಕರು, ದಯಕರ ಆಲ್ವಾ, ಅಧ್ಯಕ್ಷರು, ಮುಕ್ಕೂರು ಹಾಲು ಉತ್ಪಾದಕರ ಸಂಘ, ಸಂಜೀವ ಬೈಲಂಗಡಿ, ಪ್ರಗತಿಪರ ಕೃಷಿಕರು, ಜಯಂತ ಕುಂಡಡ್ಕ, SDMC ಅಧ್ಯಕ್ಷರು, ಸಹಿಪ್ರ ಶಾಲೆ ಮುಕ್ಕೂರು ಪೆರುವಾಜೆ, ರಕ್ಷಿತ್ ಪೆರುವಾಜೆ, ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಡಾಕ್ಟರ್ ಶಿವರಾಮ್ ಕಾರಂತ್ ಪೆರುವಾಜೆ ಕಾಲೇಜ್, ಗುಲಾಬಿ ಬೊಮ್ಮೆಮಾರು, ಸದಸ್ಯರು, ಗ್ರಾಮ ಪಂಚಾಯತ್ ಪೆರುವಾಜೆ, ಇವರೆಲ್ಲರನ್ನು ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ.
ಇವತ್ತು ನೇಸರ ಯುವಕ ಮಂಡಲ ಕುಂಡಡ್ಕ ಮುಕ್ಕೂರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬೆಳ್ಳಾರೆ ವಲಯ ಪೆರುವಾಜೆ ಒಕ್ಕೂಟ ಇದರ ಆಶ್ರಯದಲ್ಲಿ ಭಾರತೀಯ ಅಂಚೆ ಇಲಾಖೆ ಪುತ್ತೂರು ವಿಭಾಗ ಸಹಕಾರದೊಂದಿಗೆ ಅಂಚೆ ಜನಸಂಪರ್ಕ ಅಭಿಯಾನ, ಆಧಾರ್ ನೋಂದಾವಣಿ ಮತ್ತು ತಿದ್ದುಪಡಿ, ಅಪಘಾತ ವಿಮೆ ಈ ಸಭಾ ಕಾರ್ಯಕ್ರಮದಲ್ಲಿ ಪೆರುವಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಗನ್ನಾಥ ಪೂಜಾರಿ ಇವರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ ಸರ್.
ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಸುಬ್ರಾಯ ಭಟ್ ನೀರ್ಕಜೆ ಸರ್ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂಥ ಶ್ರೀ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಜಗನ್ನಾಥ್ ಪೂಜಾರಿಗಳೇ, ಮಿತ್ರರಾದ ದಯಾಕರ ಆಳ್ವರೇ, ಸಂಜೀವ ಗೌಡ್ರೆ ಹಾಗೂ ಗುಲಾಬಿ ಬೊಮ್ಮೆಯರವರೇ, ರಮೇಶರೇ, ಹಾಗೂ ಜಯಂತರೇ, ರಕ್ಷಿತ್ ಪೆರುವಾಜೆಯವರೇ, ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಊರಿನ ಮಿತ್ರರೇ, ಮಹನೀಯರೇ, ಮಹಿಳೆಯರೇ, ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಲ್ಲಿ ನೇಸರ ಯುವಕ ಮಂಡಲದವರು ಸಂಘಟಿಸಿದ್ದಾರೆ ಅಂತ ಹೇಳಿದರೆ, ಭಾರತೀಯ ಅಂಚೆ ಇಲಾಖೆಯ ಸಹಯೋಗದೊಂದಿಗೆ ಜನಸಂಪರ್ಕ ಅಭಿಯಾನ, ಆಧಾರ್ ನೋಂದಣಿ ಮತ್ತು ತಿದ್ದುಪಡಿ ಕಾರ್ಯಕ್ರಮದಲ್ಲಿ ಅಪಘಾತ ವಿಮೆ, ಇದರಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದು ಒಂದು ಜನೋಪಯೋಗ ಒಂದು ಕಾರ್ಯಕ್ರಮ ಆಗಿದೆ. ಯಾಕಂತ ಹೇಳಿದರೆ, ನಮ್ಮ ಇಲಾಖೆಯವರೇ ಬಂದು ನಮ್ಮಲ್ಲಿಗೆ, ನಮ್ಮ ಮನೆ ಬಾಗಿಲಿಗೆ ಬಂದಾಗೆ ಬಂದು ಒಂದು ಸೇವೆ ಮಾಡ್ತಾ ಇದ್ದಾರೆ. ಅಲ್ಲಂದ್ರೆ ನಾವು ಇದಕ್ಕೆ ಬೇಕಾಗಿ ಆಫೀಸುಗಳಿಗೆ ಅಲೆದಾಡಿದರೆ ನಮ್ಮ ದಿನವೂ ವ್ಯರ್ಥ. ಒಂದೇ ದಿನದ ಹೋದ್ರಲ್ಲಿ ಆಗೋದು ಇಲ್ಲ. ಒಮ್ಮೆ ಹೋಗಬೇಕು, ಟೋಕನ್ ತಗೊಳ್ಬೇಕು, ಮತ್ತು ಕಾಯಬೇಕು, ಮತ್ತು ಇವತ್ತು ಆಗೋದಿಲ್ಲ ನಾಳೆ ಬನ್ನಿ ಅಂತ ಹೇಳುವಂಥದ್ದು, ಇಂಥ ಅನೇಕ ಸಮಸ್ಯೆ ಆಗ್ತದೆ. ಹಾಗೆ ಅದಕ್ಕೆ ಬೇಕಾಗಿ ಇಂಥ ಒಂದು ಕಾರ್ಯಕ್ರಮ ಇಲ್ಲಿ ಮಾಡಿದಂಥದ್ದು ನಮಗೆ ನಮ್ಮ ಮನೆ ಬಾಗಿಲಿಗೆ ಬಂದಾಗ ಆಗ್ತದೆ. ಜಸ್ಟ್ ಒಂದು ಮಧ್ಯಾಹ್ನ ರೆಸ್ಟಿನ ಟೈಮಲ್ಲಿ ಕೂಡ ಇಲ್ಲಿ ಬಂದು ನಮ್ಮ ಕೆಲಸ ಮಾಡಿ ಹೋಗ್ಬೋದು. ಕೆಲಸ ಬಿಟ್ಟು 1 ಗಂಟೆ ಕೆಲಸ ಬಿಟ್ಟರೆ ಬಂತು ಕೆಲಸ ಮಾಡಿತು, ವಾಪಸ್ 2:30 3 ಗಂಟೆ ಕೆಲಸಕ್ಕಾಗುವ ತಮ್ಮ ತಮ್ಮ ಕೆಲಸಕ್ಕೆ ಹೋಗಿ ಜಾಯಿನ್ ಆಗ್ಬೋದು. ಅಂಥ ಒಂದು ವ್ಯವಸ್ಥೆ ಇವತ್ತಿಲ್ಲಿ ಮಾಡಿದ್ದು ಭಾರಿ ಸಂತೋಷ ಆಗಿದೆ. ಅದೇ ರೀತಿ ಮತ್ತು ಅದೇ ಮತ್ತೊಂದು ಅಪಘಾತ ವಿಮೆ ಅಂತೇಳಿ ಒಂದು ಪೋಸ್ಟ್ ಆಫೀಸವರ ಒಂದು ಯೋಜನೆ ಉಂಟು. ಅನೇಕ ವಿಮೆಗಳು ಉಂಟು. ಅದೆಲ್ಲವೂ ಮನುಷ್ಯನಿಗೆ ಬಹಳ ಮುಖ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆಂತೇಳಿದರೆ, ಈಗ ಮನುಷ್ಯ ಜೀವನದಲ್ಲಿ ವ್ಯವಹಾರಗಳಿಗೋಸ್ಕರ ಮನೆಯಿಂದ ಹೊರಗೆ ಹೋಗಿ ಅನೇಕ ಕಡೆ ತಿರುಗಾಡಿ ಬರಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಯಾರಿಗೆ ಯಾವ ವಿಪತ್ತು ಬರ್ತದೆ, ಯಾರಿಗೆ ಎಷ್ಟೊತ್ತಿಗೆ ಎಂತ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಮನೆಯವರ ಒಂದು ಹಿತರಕ್ಷಣೆಗೋಸ್ಕರ, ಅವರ ಒಂದು ಜೀವನದ ಭದ್ರತೆಗೋಸ್ಕರ ವಿಮೆಯನ್ನು ಮಾಡಬೇಕಾದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಮನೆ ಯಜಮಾನನಾಗಿ ಅದನ್ನು ಮಾಡಲೇಬೇಕು. ಹಾಗೆ ಅಲ್ಲಿ ಬೆಳೆ ವಿಮೆ ಅಂತ ಉಂಟು, ಆರೋಗ್ಯ ವಿಮೆ ಅಂತ ಉಂಟು, ಜೀವ ವಿಮೆ ಅಂತ ಉಂಟು. ಹೀಗೆ ಅನೇಕ ಮುಂತಾದ ವಿಮೆ ಈಗ ಚಾಲ್ತಿಯಲ್ಲುಂಟು. ಪ್ರತಿಯೊಂದು ವಿಮೆ ಕೂಡ ಮನುಷ್ಯ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಹೇಳಿದರೆ ನಾವು ಕಟ್ಟುವಂಥ ಮೊತ್ತ ಬಹಳ ಕಡಿಮೆ ಇರ್ತದೆ, ಆದರೆ ಅದರದ ಫಲ ತುಂಬ ಇರ್ತದೆ. ಒಂದು 10-25 ವರ್ಷ ಕಟ್ತಾ ಬಂದರೂ ಒಂದು ವೇಸ್ಟು ಅಂತ ಕಂಡ್ರೆ ಒಮ್ಮೆ ಅದು ನಮಗೆ ಪ್ರಯೋಜನಕ್ಕೆ ಬರ್ತದೆ. 10, 15, 25 ವರ್ಷ ಕಳೆದು ಅದು ನಾವು ಕಟ್ಟಿದ ದುಡ್ಡಿಂದ ಎಷ್ಟೋ ಪಾಲು ಜಾಸ್ತಿ ನಮಗೆ ಆ ಸಂದರ್ಭದಲ್ಲಿ ಅದೊಂದು ಪ್ರಯೋಜನಕ್ಕೆ ಬರ್ತದೆ.
ಹಾಗೆ ಈ ವಿಮೆಯನ್ನು ಬೆಳೆ ವಿಮೆಯಾಗಿ ಈಗ ಒಂದು ಕೆಲವು ವರ್ಷದಿಂದ ಬೆಳೆ ವಿಮೆ ಅಂತೇಳಿ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಬೆಳೆ ವಿಮೆಯಿಂದಾಗಿ ಎಷ್ಟೋ ಜನಕ್ಕೆ ತುಂಬ ಪ್ರಯೋಜನ ಆಗಿದೆ ಅಂತೇಳಿ ನನಗಂತೂ ಆಗಿದೆ, ಸೇರಿದವರಿಗೆಲ್ಲರೂ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಮೊದಲು ಆ ಸ್ಕೀಮ್ ಇರಲಿಲ್ಲ. ಈಗ ನಮಗೆ ಬೆಳೆ ನಷ್ಟ ಆಯಿತು ಅಂತಾದರೆ ನಾವು ಎಷ್ಟೊಂದು 2% 5% ಕಟ್ತೇವೆ. ಅಂದಾಜು ಮಾಡಿ ಪ್ರತಿ ವರ್ಷವೂ ಅದರಲ್ಲಿ ನಾವು ಕಟ್ಟಿದ್ದಕ್ಕಿಂತ ಎಷ್ಟೋ ಜಾಸ್ತಿ ನಮಗೆ ಬರ್ತಾ ಉಂಟು. ನಮ್ಮ ದೇಶದಲ್ಲಿ ವಿಮೆಯ ಮಾಡುವವರ ಸಂಖ್ಯೆ ಬಹಳ ಕಡಿಮೆ. ವಿದೇಶಕ್ಕೆ ಹೋಲಿಕೆ ಮಾಡಿದರೆ ಮುಂದುವರೆದ ದೇಶಗಳು ನಮ್ಮಿಂದ ಎಷ್ಟೋ ಜಾಸ್ತಿ ಪರ್ಸೆಂಟೇಜ್ ವಿಮೆಯನ್ನು ಮಾಡಿ ಅದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಮತ್ತೆ ಕಾಣ್ತದೆ, ಓ ನಾನು ಸೇರ್ತಿದ್ದೆ ಮೋಸ ಆಯಿತು ಅಂತೇಳಿ. ಅಂಥ ಪರಿಸ್ಥಿತಿ ಬರಬಾರದು. ನಾವೆಲ್ಲ ಇದಕ್ಕೊಂದು ಸೇರಿ ಇವರೊಂದು ಏನೊಂದು ಯೋಜನೆಯಲ್ಲಿ ಕೆಲಸವನ್ನು ಇವತ್ತೊಂದು ಇಲ್ಲಿ ನೇಸರ ಯುವಕ ಮಂಡಲದವರು ಮಾಡಿದ್ದಾರೆ. ಅದಕ್ಕೆಲ್ಲ ನಾವು ನಮ್ಮ ಕೈ ಜೋಡಿಸಿ ನಾವು ಅದರಲ್ಲಿ ತೊಡಗಿಸಿಕೊಳ್ಬೇಕು ಅಂತ ನಾನು ಆಶಿಸ್ತೇನೆ. ಹಾಗೆಯೇ ಆಧಾರ್ ತಿದ್ದುಪಡಿ ಅಂತ ಹೇಳಿದರೆ ಈ ಸರ್ಕಾರದವರು ಅನೇಕ ಕಾನೂನುಗಳನ್ನು ಜಾರಿಗೆ ತರ್ತಾರೆ. ಆಮೇಲೆ ಅದನ್ನು ನಾವು ಅದನ್ನು ಜಾರಿ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಕೆಲವು ಅದಕ್ಕೆ ತಿದ್ದುಪಡಿ ತರ್ತಾರೆ. ನನಗೆ ಕಾನೂನು ಗೊತ್ತಿಲ್ಲ, ನಾನದನ್ನು ನನಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಅದು ಕಾನೂನಿನ ಉಲ್ಲಂಘನೆ ಆಗ್ತದೆ. ನಾವು ಅದನ್ನು ತಿಳ್ಕೊಂಡು ಮಾಡಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ಹಾಗೆ ಅದಕ್ಕೆ ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮ ಒಂದು ಪ್ರಯೋಜನಕಾರಿಯಾಗಿದೆ. ಹಾಗೆ ನಮ್ಮ ಈ ನೇಸರ ಯುವಕ ಮಂಡಲದವರು ಬೇರೆ ಬೇರೆ ಇಲಾಖೆಗಳೊಂದಿಗೆ ಸಹಯೋಗದೊಂದಿಗೆ, ಇದೇ ಇಲಾಖೆ ಅಂತಲ್ಲ, ಕೆಲವು ಅನೇಕ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿಕೊಂಡು ಬಂದದ್ದು ನಮಗೆಲ್ಲ ತಿಳಿದ ವಿಷಯವೇ ಆಗಿದೆ. ಹೆಚ್ಚು ಕಡಿಮೆ 40-45 ಕಾರ್ಯಕ್ರಮ ಎಲ್ಲ ಆಗಿರ್ಬೋದು, ಅಲ್ಲ ಜಾಸ್ತಿ ಆಗಿದೆ, ನನಗೆ ಸರಿ ಗೊತ್ತಿಲ್ಲ. ಅಷ್ಟು ಕೆಲವು ವರ್ಷದಿಂದ ಅದನ್ನು ಇಲ್ಲಿ ನಡೆಸ್ತಾ ಬರ್ತಾ ಇದ್ದಾರೆ. ಕೆಲವರೆಲ್ಲ ಅದರ ತುಂಬ ಮುತುವರ್ಜಿ ವಹಿಸಿ ನಡೆಸ್ತಾ ಬರೋದು ತುಂಬ ಪ್ರಯೋಜನದ ಕೆಲಸ. ಹಾಗೆ ಅದರ ಪ್ರಯೋಜನವನ್ನು ನಾವೆಲ್ಲ ಪಡ್ಕೊಳ್ಳುವ. ನಮ್ಮ ನೇಸರ ಯುವಕ ಮಂಡಲ ಇನ್ನು ಮುಂದೆ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿಯೇ ಒಂದು ಉತ್ತಮವಾದ ಯುವಕ ಮಂಡಲ ಆಗಿ ಹೆಸರಿಗೆ ಬಂದು ಎಲ್ರಿಗೂ ಪ್ರಯೋಜನ ಆಗುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಿ ಅಂತೇಳಿ ನಾನು ಈ ಸಮಯದಲ್ಲಿ ಇನ್ನು ಮುಂದಕ್ಕೂ ಕೂಡ ಅವರು ಇಂಥ ಕಾರ್ಯಕ್ರಮ ಹಮ್ಮಲಿ, ಅದಕ್ಕೆ ನಮ್ಮಿಂದಾದ ಸಹಾಯ ಸಹಕಾರವನ್ನು ನಾವು ಕೊಡಬೇಕು ಎಲ್ಲರೂ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳುತ್ತೇನೆ. ಹಾಗೆ ನನ್ನನ್ನು ಇಂಥೊಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು, ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಸಂಘಗಳ ಪದಾಧಿಕಾರಿಗಳಿಗೆ ಹಾಗೂ ಇಲಾಖೆ ಅಧಿಕಾರಿಗಳಿಗೆ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ವಿಷ್ಣುಮೂರ್ತಿ ದೇವರಿಗೆ ತಲೆ ತಗ್ಗಿಸೋದು ಅಂಜನೆ ನಮ್ಮ ನಮ್ಮೊಂದು ಅಂತ ದೈವ ದೇವರಿಗಳ ಸ್ಮರಣೆ ಮಂತೊಂದು ಇನಿ ಈ ಒಂಜಿ ಎಡ್ಡೆ ಸಮಾರಂಭ ನಮ್ಮ ಮಾತ ಸೇರಿದ ಒಂಚೂರು ಲೇಟ್ ಆತನ ಪಾಡ್ನ ಟೈಮ್ ಮುಡಿದು ಕೆಲವು ಅಡಚಣೆ ಇರ್ದಾರ. ಅಂಚನೆ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷನ ವಿಷಯ ಅಂಚಿನ ಆತ್ಮೀಯರಾಯಿನಂಚಿನ ಜಗನ್ನಾಥ ಪೂಜಾರ್ಲೆ, ಅಂಚನೆ ಉದ್ಘಾಟನೆ ಮಂತನಂಚಿನ ಸುಬ್ರಾಯ ಭಟ್ರೆ, ಅಂಚನೆ ವೇದಿಕೆ ಪುನಃ ಪೂರ ಗಣ್ಯರ್ನಾಗಲಿ, ಅಂಚನೆ ವೇದಿಕೆ ಎದುರು ಪುನಃ ಮಾತಾ ಜನ ಮಾತಾ ಎನ್ನ ಆತ್ಮೀಯರೇ, ಇನಿ ಮೂಲೊಂಜಿ ಎಡ್ಡೆ ಕಾರ್ಯಕ್ರಮನು ನೇಸರ ಯುವಕ ಮಂಡಲಗಳು ದಿವಂದೇರು. ದಯಪಣ್ಣಗ ಒಂಜಿನೇ ಆಧಾರ್ ಕಾರ್ಡ್ದ ಬಗ್ಗೆ, ಆಧಾರ್ ಕಾರ್ಡ್ದ ಬಗ್ಗೆ ನಿಗ್ಲೆ ಪೂರ ಗೊತ್ತಿಪ್ಪು, ನಿಗ್ಲಿಗತ್ತು ಎಂಕೆ ಗೊತ್ತುಂಡು. ಸುಮಾರು ಸತಿ ನಮ್ಮ ಪೋತು ಬತ್ತದ ಪೂರ ಈತನೆಲ್ಲ ಆಧಾರ್ ಕೆಲಸಗಳ ಸರಿಯಾಯ್ತಜಿ. ಮುಕ್ಕುಡ್ಡೆ ಆಧಾರ್ ಕಾರ್ಡ್ ಮಲ್ತೇರು ಐಟ್ ನಮ್ಮ ಪುಟ್ನ ದಿನ ಇದ್ದಿ, ಕೆಲವು ಇಡು ಫೋನ್ ನಂಬರ್ ಇದ್ದಿ, ಅಂಚಿನ ಪೂರ ವ್ಯವಸ್ಥೆ ಇತ್ತದು. ಅವು ಆಡೆ ಪೋನಾಗ ಒವ್ವೇ ಕಾರ್ಯಕ್ರಮ ಪೋನಾಗ ಅವು ಇನ್ನು ಅವು ಉಪಯೋಗ ಆಪುಜಿ. ಅಂಚ ಇತ್ತವು ಸ್ಟ್ರಿಕ್ಟ್ ಆದ ಆತಂಡು. ಇತ್ತ ಓಟೆ ಮುಟ್ಟ ಉಂಡ ಎಂಕ್ ಇತ್ತ ಗೊತ್ತಾಯ್ನೆ 3 ವರ್ಷದ 3 ತಿಂಗಳದ ಬಾಲೆಗ್ಲ ಆಧಾರ್ ಕಾರ್ಡ್ ಅವ್ರಿಗೆ ಹಾಗೆ ಪೋತಲ್ಪ ತನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಹಾಗೆ ಅಗತ್ಯ ಉಂಡಿಗೆ. ಈ 3 ವರ್ಷದ ಬಾಲೆ ನಮ್ಮ ಓಡೆಗೆಲ್ಲ ಪೋತದ್ದೆ ತಂದು ಪೋತು ಮಲ್ಪುಂಡು ನಂಗೆ ಏತ್ ಬೇಲೆ ನಿಗ್ಲೆ ಮಾತೆಲ್ಲ ಗೊತ್ತುಂಡು. ಅಂಚಾತ್ 3 ತಿಂಗಳದ ಬಾಲೆಲ್ಲ ದೇತೊಂದು ಹೊತ್ತು ಇತ್ತ ನಡ ಕೇಂದ್ರ ಒಂಜಿ ಮಾಹಿತಿ ಕೇಂದ್ರ ಎಂಕು ಗೊತ್ತಿಜ್ಜಂಡವು ಕೇನ್ನಾಗ ಮುಳು ನಮ್ಮ ಪೇಪರ್ ಸರ್ ಕಿರಾನ್ ಮನೆ ರೀತಿ 3 ತಿಂಗಳದ ಬಾಲೆಲ್ಲ ಎತ್ತೊಂದು ಬರೋಲಿ ಬಂಡೇರು. ಅಂಚ ಅಂಚಿನ ಕಾರ್ಯಕ್ರಮ ಭಾರಿ ಅಡ್ಡ ಕಾರ್ಯಕ್ರಮ ಮುಕ್ಕೂರು ನಮ್ಮ ಊರ್ದ ಎಂಕ್ಲೆಗ್ ಪನ್ಪುನ ಎಂಕ್ಲ ಈ ಮುಕ್ಕುರ್ತ ಜನಕ್ಲೆಗ್ ಪ್ರಯೋಜನ ಅವಡು ಕೈತಲ್ಲ ಅವಡು ಪನ್ಪುನ ಉದ್ದೇಶ ಇತ್ತಾಗಲು ಮಲ್ತೇನೆ. ಅಂಡ ಕೆಲವುದಾಗಲ ಆವನ್ನಾಗಲಿ ಇಡಗ ಬೆತ್ತೆ ಬೆತ್ತೆ ದಿಕ್ಕಿದ್ದು ಇಡ ನಿತ್ಯ ಬತ್ತೊಂದು ಉಳ್ಳೇರ್ನೆಲ್ಲ ಸುದ್ದಿ ದಿಕ್ಕಿನ ಎಂಕ್ಲೆಗ್. ಅಂಚ ಭಾರಿ ಅಡ್ಡ ಕಾರ್ಯಕ್ರಮ ನಿಮ್ಗೆ ಗೊತ್ತುಂಟು. ಅಂಚನೆ ಇತ್ತೆ ನಮ್ಮ ಪೋಸ್ಟ್ ಆಫೀಸ್ದ ಬಗ್ಗೆ ಯಾಕಂದ್ರೆ ಆರು ನೆತ್ತ ಬಗ್ಗೆ ಯಾರು ಸುಮಾರು ಪೊರ್ಲುಡು ಪಾತೇರಿಯರು ಕೆಲವುದಾಗಲಿ ಗೊತ್ತಿದ್ದೆವು. ಎಂಚಿನ 700 ರೂಪಾಯಿ ಕಟ್ಟಿನ 15 ಲಕ್ಷ ತಿಕ್ಕೊಂಡು ಹೌದಾಯ್ತಾ ಪೊಕ್ಕಡ್ಡೆ ಲೊಟ್ಟೆ ಅನ್ಪುಣೆ ಒಂದಿಪ್ಪರು ಅವು ಸೆಂಟ್ರಲ್ ನೆತ್ತ ಅಂದು. ಇನಿ ಇತ್ತೆ ನಮ್ಮ ಈ ಪೋಸ್ಟ್ ಆಫೀಸ್ ಭಾರಿ ವರ್ಷ ಪರ ಪೋಸ್ಟ್ ಆಫೀಸ್ ಹೊರ ಮುಲ್ತು ಪೋಪುನು ಮಂಡದಿತ್ತುಂಡು. ಅಂಡ ಊರ್ದಾಗೆಲ್ಲ ಒಂಜಿ ಪ್ರಯತ್ನ ಉಂಡು, ಅವು ಇತ್ತೆ ಪಿರ ಮುಳುಂಡು. ಅಲ್ಲ ಅವು ಉಂತೋರ್ದಂಡ ನಮ್ಮಲ್ಲ ಈಗ ಕೈ ಜೋಡಿಸವಡು. ದಯವಣ್ಣಗ ಇಂಚಿನ ಇಂಜಿ ಸ್ಕೀಮುಲು ಬಂದಾಗ ಬೆತ್ತೆ ಬೆತ್ತೆ ಡೆಪಾಸಿಟ್ ಸ್ಕೀಮ್ ಉಂಡು, ಬೆತ್ತೆ ಇತ್ತೆ ಪಂಡರತ್ತ ಇಂಚಿನ ಅಪಘಾತ ವಿಮೆ ನಮ್ಮ ಇತ್ತೆ ಪೊಸತ್ತರ್ತಿ ಉಳ್ಳೇರು ನಮ್ಮ ಪೋಸ್ಟ್ ಆಫೀಸ್ ಬಾರಿ ಹೆಂಗಾದ ಉಳ್ಳೇರು ಬಾರಿ ಏರು ಪೋಂಡಲ ಮಾತ್ರೆ ಲೆತ್ತದ ಪಾತೆರ್ದು ಪೂರ ಇಂಚಿನ ಸ್ಕೀಮ್ ಉಂಡು ಮಲ್ಪಲೆ ಮಲ್ಪಲೆ ಜನಕ್ಕೂ ಪೋಪುಜರ ಅಡಿಗೆ. ಯಾನಿತ್ತೆ ಆರು ಬತ್ತು ನೆಟ್ಕೊಂಡು ಸುಮಾರು 2 3 ನಿನ್ನ ಮಲ್ಪಾಯನ ಎನ್ನ ಇಲ್ಲಲ್ದ ಬೇಲೆದಾಗಲೆಲ್ಲ ಪನೀರುಂಡು ಪೋತಿನಿಗಳು ಮಲ್ಪಲೆ ವರ್ಷೋಡು 700 ರೂಪಾಯಿ ಕಟ್ಟೆ ಅದು ನಮಗೆ ಒಂಜಿ ದಿನೊಟ್ಟು ಮುಗಿಪುವ ಒಂಜಿ ದಿನತ್ತ ಖರ್ಚಿನ ನಮ್ಮ ಪೂತ ಅಲ್ಲೊಂದು ಕಟ್ಟೋದಂಡ ವರ್ಷ ವರ್ಷ 700 ರೂಪಾಯಿ ಕಟ್ಟೋದಂಡ 15 ಲಕ್ಷ ನಮ್ಮ ಜೀವತೆ ಏಪ ಏರಿಗೆ ಎಂಚಿನ ಬರ್ಪುಂಡು ಏರೆಗಳು ಗೊತ್ತಿದ್ದು ದೇವರನ್ನ ಆಯುಷ ಎಂಚ ಬರ್ತಿದ್ದು ಗೊತ್ತಿದ್ದಿ. ಅಂಡ ನಮ್ಮ ನಮ್ಮ ಕರ್ತವ್ಯವನ್ನು ಮನ್ಪೋಡು. ಅಂಚಾತ್ ಅಂಚಿನ ಸದುಪಯೋಗ ನಿಗಳು ಮಾತೆಲ್ಲ ಪಡೆಯುಂಡು. ಅಂಚನೆ ನಿಮ್ಮಳು ಹೆಚ್ಚ ಪಾತ್ರ ಮಂಚಿನ ಅವಕಾಶ ಎದ್ದಿಮುಳು ದಯಮಣ್ಣಗ ಇತ್ತೇನೆ ನಿಗಳು ಕಾತೊಂದು ಅಂಚಾತ್ ಈ ಒಂಜಿ ಕಾರ್ಯಕ್ರಮ ಮಂತ್ರಂಚಿನ ನೇಸರ ಯುವಕರ ಮಂಡಲದ ಮಾತ ಮೆಗ್ಲೆಗ್ಲ ಎನ್ನ ವಂದನೆಯನ್ನು ಸಲ್ಲಿಸೋದು. ಅಂಚನೆ ಮೂಲ ಬತ್ತದ ಎಂಕ್ಲ ರಡ್ಡು ಪಾತ್ರೆ ಅವಕಾಶ ಉಂಟು ನಿಗ್ಲೆ ಪೂರ ವಂದಿಸೋದು ಅವಕಾಶ ಕೊಟ್ಟು ನಿಗ್ಲೆ ನುಮ್ಮಂತದ್ದು ಎನ್ನ ರಡ್ಡು ಪಾತ್ರೆ ಉಂಟಪೆ.
ನೇಸರ ಯುವಕ ಮಂಡಲ ಕುಂಡಡ್ಕ ಮುಕ್ಕೂರು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಂಟಿ ಆಶ್ರಯದಲ್ಲಿ ಭಾರತೀಯ ಅಂಚೆ ಇಲಾಖೆ ಪುತ್ತೂರು ವಿಭಾಗ ಸಹಯೋಗದೊಂದಿಗೆ ಅಂಚೆ ಜನಸಂಪರ್ಕ ಅಭಿಯಾನ ಮತ್ತು ಆಧಾರ್ ನೋಂದಣಿ ತಿದ್ದುಪಡಿ ಕಾರ್ಯಕ್ರಮದ ಈ ಕಾರ್ಯಕ್ರಮ ಉದ್ಘಾಟಿಸಿದ ನಮ್ಮ ಊರಿನ ಹಿರಿಯರು ಆಗಿದ್ದ ಸುಬ್ರಾಯ ಭಟ್ ನೀರ್ಕಜೆ ಅವರೇ ಹಾಗೂ ಇನ್ನೋರ್ವ ನಮ್ಮ ಎಲ್ಲ ಕಾರ್ಯಕ್ರಮ ಪ್ರೋತ್ಸಾಹ ನೀಡುತ್ತ ನಮ್ಮ ಊರಿನ ಹಿರಿಯರಾದ ಕುಂಬ್ರ ದಯಾಕರಾಳವರವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತ್ನ ಸದಸ್ಯರಾದ ಗುಲಾಬಿ ಬೊಮ್ಮೆರವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಇವತ್ತು ನಾವು ಯುವಕ ಮಂಡಲದ ವತಿಯಿಂದ ಈ ಮುಕ್ಕೂರು ವಾರ್ಡ್ನಲ್ಲಿ ಹಲವು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇವತ್ತು ನಮ್ಮ ಈ ನೇಸರ ಯುವಕ ಮಂಡಲದ 51ನೇ ಇದು ಕಾರ್ಯಕ್ರಮ. ನಾವು ಇದಕ್ಕೆ ಮೊದಲು 50 ಮಾಡಿ ಈಗ 51ನೇ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಈ 51ನೇ ಕಾರ್ಯಕ್ರಮವು ಇದಕ್ಕೆ ಮೊದಲು ಸಹ ನಾವು ಆಧಾರ್ ನೋಂದಣಿ ಕಾರ್ಯಕ್ರಮ, ಆದರೆ ಇವತ್ತು ನಮ್ಮ ಈ ಆಧಾರ್ ನೋಂದಣಿಗೆ ದೂರದ ಜಾಲ್ಸೂರಿನಿಂದ ಅಥವಾ ಬೇರೆ ಬೇರೆ ಗ್ರಾಮದಿಂದ ಇಲ್ಲಿ ಬರ್ತಿದ್ದಾರೆ. ಅಂದರೆ ಇದರ ಪ್ರಯೋಜನವನ್ನು ಅವರು ಅದು ಇದರ ಮಹತ್ವ ಎಷ್ಟು ಅಂತಂದರೆ ಅಲ್ಲಿ ಆಗದೆ ಇಲ್ಲಿ ಆದರೂ ಆಗ್ತದೆ. ಅಂದರೆ ಖಂಡಿತ ಆಗಲಿ ಇಲ್ಲಿ ಸಹ ಅವರ ಬೇಡಿಕೆ, ಅವರ ಅಂದರೆ ಆಧಾರ್ ತಿದ್ದುಪಡಿ ಅಥವಾ ಅಪ್ಡೇಟ್ ಇಂಥ ಕಾರ್ಯಕ್ರಮಗಳಾಗಲಿ ಮತ್ತು ಇಂಥ ಕಾರ್ಯಕ್ರಮ ಮಾಡುವಾಗ ಎಲ್ಲರೂ ಇದರ ನಮ್ಮ ಊರಿನವರು ಇದರ ಸದುಪಯೋಗ ಪಡ್ಕೊಳ್ಬೇಕು. ಹಾಗೂ ಇನ್ನೂ ಹೆಚ್ಚಿನ ನಮಗೆ ಅಂದರೆ ಯುವಕ ಮಂಡಲದವರು ಮಾಡುವಂಥ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀವೆಲ್ಲ ನೀಡಬೇಕು. ಹಾಗೆ ಈ ಯುವಕ ಮಂಡಲ ಈ ಈ ಈ ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳು ಇವತ್ತು ಇದು ಸಹ ಒಂದು ಉತ್ತಮವಾದ ಕಾರ್ಯಕ್ರಮ ಅಂತ ಹೇಳ್ತಾ ಮಾತಾಡೋ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಒಂದು ದಿವಸ ಒಂದೆರಡು ಮಾತು ಮುಗಿಸ್ತೇನೆ.
ಬಂದಿದೆ. ಈಗಾಗಲೇ ಕೆಲವರು ರಸ್ತೆ ಅಪಘಾತಗಳಾಗಿರ್ಬೋದು ಅಥವಾ ಏನೋ ಕತ್ತಿ ತಾಗ್ತದಲ್ಲ, ಕತ್ತಿ ತಾಗೋದು, ಇದು ನಾವು ಕೃಷಿ ಮೆಷಿನರೀಸ್ಗಳಿಂದ ನಮಗೆ ಅದರಲ್ಲಿ ಅಪಘಾತಗಳಾಗ್ತದೆ, ಇದೆಲ್ಲ ಕೂಡ ಅದರಲ್ಲಿ ಕವರೇಜ್ ಆಗ್ತದೆ. ಸೊ ಅದರಿಂದ ಎಲ್ಲರೂ ಕೂಡ ನಾವೆಲ್ಲ ಈ ಕಡೆಯವರು ಕೃಷಿಕರಿದ್ದೀವಿ, ರಬ್ಬರ್ ತೋಟದಲ್ಲಿ ಕೆಲಸ ಮಾಡ್ತೇವೆ, ಕೃಷಿ ಅಡಿಕೆ ತೋಟದಲ್ಲಿ ಕೆಲಸ ಮಾಡ್ತೇವೆ ಅಥವಾ ಕೂಲಿ ಕೆಲಸವನ್ನು ಮಾಡ್ತೇವೆ. ಈ ಥರದ ಪ್ರತಿಯೊಂದು ದಿವಸ ಪ್ರತಿಯೊಂದು ಕೆಲಸಗಳನ್ನ ಮಾಡ್ತಾ ಇರ್ತೇವೆ. ಈ ಪ್ರತಿಯೊಂದು ದಿವಸ ಕೆಲವೊಂದಷ್ಟು ಅಪಘಾತಗಳಾಗ್ತದೆ. ಅಂಥ ಅಪಘಾತಗಳಾಗುವಂಥ ಸಂದರ್ಭದಲ್ಲಿ ಕುಟುಂಬಕ್ಕೆ ಯಾವುದಾದ್ರೂ ನಮ್ಮ ಏನಾದರೂ ಒಂದು ಹೆಚ್ಚಿನ ಆರ್ಥಿಕ ಸಹಾಯವನ್ನು ನೀಡುವಲ್ಲಿ ಭಾರತೀಯ ಅಂಚೆ ಇಲಾಖೆ ಯಾವತ್ತೂ ಕೂಡ ಈ ಒಂದು ವಿಮೆಯಿಂದಾಗಿ ನಿಮಗೆ ಸಹಾಯವನ್ನು ಮಾಡ್ತದೆ ಅಂತ ಹೇಳ್ತಾ, ಇದ್ರ ಜೊತೆ ಅಪಘಾತ ವಿಮೆ ಮಾತ್ರ ಅಲ್ಲ, ಅಂಚೆ ವಿಮೆ ಅಂತ ಕೂಡ ಇದೆ. ಸೊ ಅಂಚೆ ವಿಮೆಯನ್ನು ಕೂಡ ಮಾಡಿಸ್ಕೊಳ್ಳಿ. ಆ ಭಾರತ ಅಂಚೆ ಜೀವ ವಿಮೆ ಅಂತ ಬರ್ತದೆ. ಯಾವಾಗ ಹೇಗೆ ನೀವು LIC ಮಾಡ್ತೀರಿ, ಸೊ ಅದೇ ರೀತಿಯಾಗಿ ಅಂಚೆ ವಿಮೆ ಅಂತ ಕೂಡ ಇದೆ. PLI ಅಂತ ಹೇಳಿ ಕರಿತೇವೆ, RPL ಅಂತ ಕರಿತೇವೆ. ಸೊ ಇದರ ಸದುಪಯೋಗನ ಪಡಿಸ್ಕೊಳ್ಳಿ. ಕಡಿಮೆ ಪ್ರೀಮಿಯಮ್ಗೆ ಹೆಚ್ಚಿನ ಬೋನಸ್ ಸಿಗುವಂಥ ಸೇವೆಗಳು ನಿಮಗೆ ಸಿಗ್ತದೆ. ಅದ್ರ ಜೊತೆಗೆ ಭಾರತೀಯ ಅಂಚೆ ಇಲಾಖೆ ನಿಮಗೆ ಸಾಕಷ್ಟು ಉಳಿತಾಯ ಯೋಜನೆಗಳನ್ನ ಕೊಡ್ತಾ ಇದೆ. ನೀವು ಎಲ್ಲರೂ ಇಲ್ಲಿ ಮುಕ್ಕೂರು ಅಂಚೆ ಕಚೇರಿಯಲ್ಲಿ ಖಾತೆಯನ್ನು ಹೊಂದಿದ್ದೀರಾ? ಎಲ್ಲರೂ ಕೂಡ ಹೊಂದಿಲ್ವಾ? ಖಾತೆಯನ್ನು ಹೊಂದಿಲ್ಲ ಅಂತ ಹೇಳಿದರೆ ಮುಕ್ಕೂರು ಅಂಚೆ ಕಚೇರಿಯಲ್ಲಿ ಖಾತೆಯನ್ನು ತೆರೀರಿ. RD ಖಾತೆ ಆಗಿರ್ಬೋದು ಅಥವಾ ಉಳಿತಾಯ ಖಾತೆಗಳಾಗಿರ್ಬೋದು, ಇದೆಲ್ಲವನ್ನು ತೆಗೀರಿ. ತೆಗೆದು ಉತ್ತಮ ಉಳಿತಾಯವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಭಾರತೀಯ ಅಂಚೆ ಇಲಾಖೆ ಕ್ಯಾಂಪ್ ಮಾತ್ರ ಅಲ್ಲ, ನಿಮ್ಮ ಪ್ರತಿಯೊಂದು ಜೀವನದಲ್ಲಿ ಕೂಡ ನಿಮಗೆ ಸಹಾಯವನ್ನು ಮಾಡ್ತದೆ, ನಿಮ್ಮ ಮನೆ ಮನೆ ಕೂಡ ಸೇವೆಯನ್ನು ತಲುಪಿಸ್ತದೆ ಅಂತ ಹೇಳ್ತಾ, ಎಲ್ಲರೂ ಕೂಡ ಭಾರತೀಯ ಅಂಚೆ ಇಲಾಖೆ ಅಥವಾ ನಿಮ್ಮ ಅಂಚೆ ಕಚೇರಿಯ ಒಟ್ಟಿಗೆ ಒಂದು ಉತ್ತಮವಾದ ಒಡನಾಟವನ್ನು ಹೊಂದಿಕೊಳ್ಳಿ ಅಂತ ಹೇಳ್ತಾ, ಎಲ್ರಿಗೂ ಅವಕಾಶ ಮಾಡಿಕೊಟ್ಟಕ್ಕಾಗಿ thank you. ಮಾತಾಡದೆ ಒಂದು ವರ್ಷ ಆಯಿತು. ಒಂದು ವರ್ಷ ನಂತರ ಇವತ್ತು ಮಾತಾಡ್ತಿದ್ದೇನೆ. ಸೊ ಅವಕಾಶ ಮಾಡಿಕೊಟ್ಟಕ್ಕಾಗಿ thank you ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you.